ಆರ್ಡಿನೆನ್ಸ್ ಎಲ್ಲಿವರೆಗೆ ಬಂತು ಅಂತ. ಆರ್ಡಿನೆನ್ಸನ್ನು ಮಾನ್ಯ ಗೌರವಾನ್ವಿತ ರಾಜ್ಯಪಾಲರು ಕೆಲವು ತಮ್ಮ ಆಕ್ಷೇಪಗಳನ್ನು, ಅನಿಸಿಕೆಗಳನ್ನು ವ್ಯಕ್ತ ಮಾಡಿ ಆರ್ಡಿನೆನ್ಸನ್ನು, ಸುಗ್ರೀವಾಜ್ಞೆಯನ್ನು ರೀಸಬ್ಮಿಟ್ ಮಾಡೋದಕ್ಕೆ ಕಳಿಸಿಕೊಟ್ಟಿದ್ದರು, ವಾಪಸ್ ಕಳಿಸಿದ್ರು. ಅದನ್ನು ನಾವು ಇವತ್ತು ನಿನ್ನೆ ನಾನು ಸನ್ಮಾನ್ಯ ಮುಖ್ಯಮಂತ್ರಿಗಳು ಚರ್ಚೆ ಮಾಡಿದ್ವಿ. ಆ ವಿವರಗಳನ್ನೆಲ್ಲ ಅವರು ಒಪ್ಪಿದರು. ಈಗ ಮತ್ತೆ ನಿನ್ನೆ ಸಾಯಂಕಾಲ ಆ ಸುಗ್ರೀವಾಜ್ಞೆಯನ್ನು ನಮ್ಮ ಕ್ಲಾರಿಫಿಕೇಷನ್ಸ್ ಏನದಾವು, ನಮ್ಮ ನಿಲುವು ಏನೈತಿ, ಅವುಗಳನ್ನು ವ್ಯಕ್ತ ಮಾಡಿ ಐದು ಅಂಶಗಳ ನಮ್ಮ ಸುದೀರ್ಘವಾಗಿರ್ತಕ್ಕಂಥ ವಿವರಣೆಯನ್ನು ನೀಡಿ ರಾಜ್ಯಪಾಲರಿಗೆ ನಾವು ರೀಸಬ್ಮಿಟ್ ಮಾಡಿದ್ವಿ. ಕಡತವನ್ನು ಮತ್ತೆ ಮರುಮಂಡಿಸಿದ್ದೇವೆ.
ಸರ್, ಏನಾದರೂ ಬದಲಾವಣೆ ಮಾಡಿ ಮತ್ತು ಸಲ್ಲಿಸಿದ್ರು ಅಥವಾ ಆ್ಯಸ್ it is ಅದು ಮೊದಲೇನಿತ್ತು ಅದೇನೇ?
ನಮ್ಮ ನಿಲುವೇನಿತ್ತು, ರಾಜ್ಯ ಸರ್ಕಾರದ ನಿಲುವು, ಆ ರಾಜ್ಯ ಸರ್ಕಾರದ ನಿಲುವನ್ನು ಮತ್ತೆ ಇನ್ನೂ ಸ್ಪಷ್ಟಗೊಳಿಸಿ ಕೆಲವು ಕಡೆ ಹೆಚ್ಚಿನದಾಗಿರ್ತಕ್ಕಂಥ ಮಾಹಿತಿ ಕೊಟ್ವಿ. ಸುಪ್ರೀಂ ಕೋರ್ಟು, ಹೈಕೋರ್ಟ್ನವರು ನೀಡಿರ್ತಕ್ಕಂಥ ಆ ತೀರ್ಪುಗಳ ವಿವರಗಳನ್ನು ಕೊಟ್ವಿ. ಕೆಲವು ಸಂದರ್ಭದಲ್ಲಿ ಅವ್ರಿಗೆ ಎಲ್ಲಿ ತಪ್ಪು ಗ್ರಹಿಕೆ ಆಗಿದೆ ಅಲ್ಲಿ ವಿವರವನ್ನು ಕೊಟ್ವಿ. ಈಗ ಫಾರ್ ಎಕ್ಸಾಂಪಲ್, ಮೂರು ಲಕ್ಷ ಇದೆ ಸಾಲ, ಐದು ಲಕ್ಷ ನೀವು ದಂಡ ಹಾಕ್ತಿರಲ್ಲ ಅಂತ ಅವರೊಂದು ಆಕ್ಷೇಪ ಇತ್ತು. ನಾವು ಹೇಳಿದ್ವಿ, ಅದು ಸಾಲ ಎಷ್ಟೈತಿ ಅದ್ರ ಸಲುವಾಗಿ ದಂಡ ಹಾಕೋದಿಲ್ಲ, ಆ ಗುನ್ನೆ ಏನು ಮಾಡ್ತಾನ ಆ ಗುನ್ನೆದ ಮೇಲೆ ದಂಡ ಹಾಕ್ತೀವಿ. Not on the quantum of loan but on the gravity of the criminal offence that he has committed. ಆದ್ದರಿಂದ ಅದು ತಪ್ಪು ಗ್ರಹಿಕೆಗೆ ಕಾರಣ ಇಲ್ಲ ಅಂಥೇಳಿ ವಿವರಣೆಯನ್ನು ಕೊಟ್ಟಿದ್ದೇವೆ. ಅದರ ಜೊತೆಗೆ ನಾವು ಯಾರು ಸಾಲ ಲೀಗಲಾಗಿ ಕೊಡ್ತಾರೆ, ಬಡ್ಡಿ ಸರಿಯಾಗಿ ಹಾಕಿರ್ತಾರೆ, ಅವ್ರಿಗೆ ನೋಂದಣಿ ಆದವ್ರಿಗೆ, ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾದವರು ಕೆಳಗೆ ಕೆಲಸ ಮಾಡ್ತಕ್ಕಂಥವ್ರಿಗೆ, ಅವರ ವ್ಯಾಪ್ತಿಯಲ್ಲಿರುವವ್ರಿಗೆ ಈ ಸುಗ್ರೀವಾಜ್ಞೆ ಲಾಗು ಆಗೋದಿಲ್ಲ. ಈ ಸುಗ್ರೀವಾಜ್ಞೆ ಖಾಸಗಿ ಲೇವಾದೇವಿದಾರರು, ಯಾವುದೇ ರೀತಿಯಾಗಿ ನೋಂದಣಿ ಮಾಡಿಕೊಳ್ಳದೆ ಇರೋರು, ಯಾವುದೇ ರೀತಿಯಾಗಿ ಕಾನೂನಾತ್ಮಕವಾಗಿ ಏನು ಪರವಾನಗಿಗಳನ್ನು ತೆಗೆದುಕೊಳ್ಬೇಕಾಗಿತ್ತೋ ಆ ಪರವಾನಗಿ ತೆಗೆದುಕೊಳ್ಳದೆ ಇರೋರು, ಯಾರು ಕಾನೂನು ಬಾಹಿರವಾಗಿ ಒತ್ತಿ ಇಟ್ಕೊಳ್ತಕ್ಕಂಥದ್ದನ್ನು ಏನು ಮಾಡ್ತಾರೆ ಅಂಥ ಸಾಲ ಕೊಡೋರು, ಮತ್ತು ಇಂಥದ್ದೆಲ್ಲರೂ ಇಟ್ಕೊಂಡು ಏನು ಹಿಂಸೆ ಮಾಡ್ತಾ ಇರ್ತಾರಲ್ಲ ಅವರನ್ನು ಗಮನದಲ್ಲಿರಿಸಿಕೊಂಡು ಸುಗ್ರೀವಾಜ್ಞೆ ಆಗಿರೋದು. ಆದ್ದರಿಂದ ಈ ಸುಗ್ರೀವಾಜ್ಞೆ ಬಡವರನ್ನು, ಮುಗ್ಧ ಸಾಲಗಾರರನ್ನು ರಕ್ಷಣೆ ಮಾಡೋದಕ್ಕೆ ಈ ಸುಗ್ರೀವಾಜ್ಞೆ ಆಗಿದೆ. ಇದು ವಲ್ನರಬಲ್ ಗ್ರೂಪ್, ಅವ್ರಿಗೆ ರಕ್ಷಣೆ ಮಾಡ್ತದೆ. Who is vulnerable group? Vulnerable group ಅಂದರೆ he will be a farmer, ರೈತ, ಅವನು ಬೀದಿ ಬೀದಿ ವ್ಯಾಪಾರಸ್ಥ, ಅವನು ಸಣ್ಣ ಹೂ ಮಾರೋನು, ಹಣ್ಣು ಮಾರೋನು, ಅವನು ಅತ್ಯಂತ ಸಣ್ಣ ಬಿಸಿನೆಸ್ ಮಾಡೋನು. ಈ ಎಲ್ಲ ವಲ್ನರಬಲ್ ಗ್ರೂಪ್ನವರು ಈ ಒಂದು ಸುಗ್ರೀವಾಜ್ಞೆಯಿಂದ ರಕ್ಷಣೆಗೆ ಅವರು ಅರ್ಹರಾಗ್ತಾರೆ. ಶಿವಪುತ್ರ, ಆ ವಲ್ನರಬಲ್ ಗ್ರೂಪ್ ಇದನ್ನು ಕೊಡು. The society means and includes farmer, women, self help group of women, agriculture labourers, workmen, footpath vendors, other vendors who move from one place to other, worker working in milk dairy, construction worker, migrant worker, uh, those group of people who are disadvantaged as compared to others, mainly on account of reduced access to their basic uh, services and underlying uh, detrimental determinants of health, ಅಂದರೆ slum slum dwellers, housing sanitation, and people who are economically backward, low on livelihood, ಅಂದರೆ ಪ್ರತಿ ದಿವಸದ ಅವಶ್ಯಕತೆಯನ್ನು ಗಳಿಸ್ಕೊಳ್ಳದೆ ಇರ್ತಕ್ಕಂಥವ್ರು, with no regular source of income. ಇವರು ವಲ್ನರಬಲ್ ಗ್ರೂಪ್ ಅಂದರೆ, ವಲ್ನರಬಲ್ ಸೆಕ್ಷನ್ ಅಂದರೆ ಈ ಒಂದು ಜನ, ಇವ್ರನ್ನ ರಕ್ಷಣೆ ಮಾಡೋದಕ್ಕೆ ಈ ಸುಗ್ರೀವಾಜ್ಞೆ ಒಂದು ರೀತಿಯ ಶ್ರೀರಕ್ಷೆ ಆಗಬೇಕು ಅನ್ನುವಂಥ ದೃಷ್ಟಿಯಿಂದ ನಾವು ಇದನ್ನು ಇದು ಮಾಡಿದ್ದೀವಿ. ಐದು ಪಾಯಿಂಟ್ ಯಾವುವು ಅಂದರೆ, constitutional justification for protection protecting borrowers.
Constitutional justification for protecting borrowers, validity of loan discharge and restrictions on recovery. Third point, penal provisions and proportionality of punishment. Fourth point, release of uh, securities and protection of borrowers. Fifth point, states legislative competence and urgency of ordinance. ಈ ಐದು ಅಂಶಗಳ ಮೇಲೆ ನಾವು ಸನ್ಮಾನ್ಯ ರಾಜ್ಯಪಾಲರಿಗೆ ನಿನ್ನೆ ಸಾಯಂಕಾಲ ಇದನ್ನ ಫೈಲನ್ನು ಈ ಎಲ್ಲ ವಿವರಗಳೊಂದಿಗೆ ರೀಸಬ್ಮಿಟ್ ಮಾಡಿದ್ದೇವೆ.